ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಇದು ಬಂದು ಮನೆಗೆ ಮತ್ತು ಕಬೋರ್ಡಲ್ಲಿಡೋಕ್ಕೆ, ಗಾಡಿಗಳಿಗೆ, ಅಂಗಡಿಗಳಿಗೆ, ಆಫೀಸ್ಗಳಿಗೆ, ಯಾವುದೇ ಶಾಪ್ಗಳಿಗೆ ಇದನ್ನು ಕಟ್ಬೋದು. ಇದು ಕಟ್ಟೋದ್ರಿಂದ ಯಾವುದೇ ನೆಗೆಟಿವ್ ಎನರ್ಜಿಗಳು ನಮ್ಮ ಹತ್ರ ಸುಳಿಯೋದಿಲ್ಲ. ಯಾವುದೇ ಕೆಟ್ಟ ದೃಷ್ಟಿ ಹಾಕಿದ್ರೂ ಕೂಡ ನಮಗೆ ತಗಲೋದಿಲ್ಲ. ಆ ದೃಷ್ಟಿ ಬಂದು ಈ ಕಲ್ಲಿಗೆ ತಗಲುತ್ತೆ. ಯಾರೇ ನಮಗೆ ಏನೇ ಮಾಡಿಸಿದ್ರೂ ಕೂಡ ಕೆಟ್ಟದನ್ನು ಬಯಸಿ ಅದು ಬಂದು ಈ ಕಲ್ಲಿಗೆ ತ ತಗಲುತ್ತೆ. ಮನೆಯಲ್ಲಿರೋರಿಗೆ ಯಾರಿಗೂ ಕೂಡ ತಗಲೋದಿಲ್ಲ. ತುಂಬ ಮನಿ ಅಟ್ರಾಕ್ಷನ್ ಆಗುತ್ತೆ. ಬೇಗ ಅಂದರೆ ಬೇಗ ರಿಸಲ್ಟ್ ಸಿಗ್ತಾ ಇದೆ ಜನಗಳಿಗೆ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ ಮಾಡ್ಕೊಳ್ಳಿ.
ಅಸ್ಸಲಾಮ್ ಅಲೈಕುಮ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ಒಂದು ಲೈಕ್ನ ಕೊಡಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಇವತ್ತಿನ ವಿಡಿಯೋ ಇನ್ನೊಂದು ವಿಷಯ ಹೇಳೋದು ಮರ್ತೋದೆ. ಯಾರೆಲ್ಲ ನನ್ನ ಸ್ಫಟಿಕ ಕಲ್ಲು ತೊಗೊಂಡಿದ್ದೀರಾ ಅವರು ಎರಡನೇ ಸತಿ ತೊಗೋತಾ ಇದ್ದರೆ ಪ್ಲೀಸ್ ನಾನು ಎರಡನೇ ಸತಿ ತೊಗೋತಾ ಇದ್ದೀನಿ ಅಂತ ಹೇಳಿ ಅವರಿಗೆ ನಾನು ಸ್ಫಟಿಕದ ಪೌಡರ್ ಫ್ರೀಯಾಗಿ ಕೊಟ್ಟು ಕಳಿಸ್ತಾ ಇದ್ದೀನಿ. ಯಾಕೆಂದರೆ ಕೇಳಿ ಇಸ್ಕೊಳ್ಳಿ, ತುಂಬ ಜನ ತೊಗೋತಾ ಇರ್ತಾರೆ, ನನಗೆ ನೆನಪಿರಲ್ಲ ಮತ್ತು ಒಂದೊಂದು ಡಿಲೇಟ್ ಆಗೋಗಿರುತ್ತೆ. ಹಾಗಾಗಿ ಪ್ಲೀಸ್ ಎಲ್ಲರೂ ಕೂಡ ಕೇಳಿ ಇಸ್ಕೊಳ್ಳಿ, ನಾನು ಅವರಿಗೆ ಚೆಕ್ ಮಾಡಿ ಕೊಡ್ತೀನಿ, ಸರಿನಾ? ಇವತ್ತು ಬಂದು ಉಪ್ಪಿನಲ್ಲಿ ತುಂಬ ಜನ ಸಾಲ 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 ಇದನ್ನೇ ಹೇಳ್ತಾ ಹೋಗ್ತಾ ಇದ್ದೀರಾ. ತುಂಬ ಸಾಲ ಇದೆ ನಮಗೆ, ಏನೇ ಮಾಡಿದ್ರೂ ಕೂಡ ಸಾಲ ತೀರ್ತಾ ಇಲ್ಲ ಅನ್ನೋದು. ಇದು ಬಂದು ನೈಜ ಘಟನೆ. ಇದು ಬಂದು ನನ್ನ ಫ್ರೆಂಡ್ ಒಬ್ಬರು ಮಾಡಿದರು, ಅವರಿಗೆ ತುಂಬ ಸಕ್ಸಸ್ಫುಲ್ ಆಗಿದೆ. ತುಂಬ ಅಂದರೆ ತುಂಬ ಸಕ್ಸಸ್ಫುಲ್ ಆಗಿದೆ. ಅದಕ್ಕೋಸ್ಕರ ಈ ವಿಡಿಯೋ ನಿಮಗೆ ಯಾಕೆ ಶೇರ್ ಮಾಡಬಾರ್ದು ಅಂತ ನಾನು ಅಂದ್ಕೊಂಡೆ. ಅವ್ರು ಹೇಳಿದ್ಲು, ಅವಳು ಅವಳು ಕೂಡ ನನ್ನ ಥರನೇ ಪಾಪ ತುಂಬ ಜನಕ್ಕೆ ಹೆಲ್ಪ್ ಆಗಲಿ ಅಂತ ಬಯಸೋಳು ಅವಳು. ಹಾಗಾಗಿ ಅವಳು ಹೇಳಿದ್ಲು, ಇದನ್ನು ಹೇಳು, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಪಾಪ ತುಂಬ ಜನ ಸಾಲದಲ್ಲಿ. ಇದನ್ನು ನನಗೆ ಯಾರೋ ಒಬ್ಬರು ಹೇಳಿದರು, ಅದನ್ನು ಮಾಡಿದೆ ನಾನು. ಮಾಡಿದ ಮೇಲೆ ತುಂಬ ಅಂದರೆ ತುಂಬ ನನಗೆ ರಿಲೀಫ್ ಅನ್ನೋದು ಸಿಕ್ಕಿದೆ ಸಾಲದಿಂದ. ನೀನು ಕೂಡ ವಿಡಿಯೋ ಮಾಡಿ ತೋರಿಸು, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ಲು. ಹಾಗಾಗಿ ನಾನು ಕೂಡ ತೋರ್ಸದ ನನ್ನ ವ್ಯೂವರ್ಸ್ ಪಾಪ ತುಂಬ ಜನ ತುಂಬದಲ್ಲಿ ತುಂಬ ಸಾಲದಲ್ಲಿ ಕಷ್ಟ ಇದ್ದಾರೆ, ಕಷ್ಟದಲ್ಲಿದ್ದಾರೆ ನನ್ನ ಸಬ್ಸ್ಕ್ರೈಬರ್ಗಳು. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇದು ಜಸ್ಟ್ ಸಿಂಪಲ್ಲು, ಬರೀ ಉಪ್ಪಿಂದನೇ, ಇನ್ನೇನೇ ಖರ್ಚಿಲ್ಲ. ಒಂದು ರೂಪಾಯಿದು ನಿಮಗೆ ಉಪ್ಪು ಉಪ್ಪು ಅದು ಎಲ್ಲ ಉಪ್ಪು ಏನು ಬೇಕಾಗಿಲ್ಲ, ಸ್ವಲ್ಪ ಉಪ್ಪಿದ್ರೆ ಸಾಕು ನಿಮಗೆ. ಅಷ್ಟು ಉಪ್ಪಿದ್ರೆ ನಿಮಗೆ ಆಲ್ಮೋಸ್ಟ್ ನಾನು ಹಿಂದೆನೂ ಕೂಡ ಹೇಳಿದ್ದೀನಿ, ಉಪ್ಪಲ್ಲೇ ನಿಮ್ಮ ಎಲ್ಲ ಕಷ್ಟಗಳನ್ನು ನಿವಾರಣೆ ಮಾಡ್ಕೋಬೋದು ಅಂತ. ಅದೇ ರೀತಿ ಇವತ್ತೂ ಕೂಡ ಹೇಳ್ಕೊಡ್ತಾಯಿದ್ದೀನಿ, ಉಪ್ಪಲ್ಲೇ ನೀವು ಎಷ್ಟೆಲ್ಲ ಕಷ್ಟಗಳಿದೆ, ಇವಾಗ ಸಾಲ ಜಾಸ್ತಿ ಇದೆ, ಋಣ ಜಾಸ್ತಿ ಇದೆ ಅಂತ ಹೇಳಿದ್ರೆ ಅದು ಬಂದು ನೀವು ಏನಾದರೂ ನೀವು ನೀವಲ್ದಾದರೂ ನಿಮ್ಮ ಅಪ್ಪ ಅಮ್ಮ ಗೊತ್ತೋ ಗೊತ್ತಿಲ್ಲದೋ ಏನಾದರೂ ಉಪ್ಪಿನ ಋಣ ಅನ್ನೋದು ಜಾಸ್ತಿ ನಿಮ್ಮ ಹತ್ರ ಇದ್ದರೆ ಹಾಗೆ ಆಗೋದು. ಅದು ಋಣ ತೀರೋವರೆಗೂ ಕೂಡ ನಿಮ್ಮ ಮೇಲೆ ಸಾಲ ಅನ್ನೋದು ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಹೇಳೋದು, ಉಪ್ಪಿಂದ ಏನಾದರೂ ನೀವು ಸಾಲ ಜಾಸ್ತಿ ಇದೆ, ಹಣದ ಸಮಸ್ಯೆ ಏನಾದರೂ ಜಾಸ್ತಿ ಇದೆ ಅಂದರೆ ಆಲ್ಮೋಸ್ಟ್ ಉಪ್ಪಿಂದನೇ ನೀವು ಅದನ್ನು ಕಳ್ಕೊಬೋದು. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಿಮ್ಗೆ ಏನಾದರೂ ದುಡ್ಡಿನ ಸಮಸ್ಯೆ, ಸಾಲ ಜಾಸ್ತಿ ಇದ್ದರೆ ಈ ಥರ ಒಂದು ಸತಿ ಮಾಡಿ ನೋಡಿ, ನೀವು ಖಂಡಿತ ನಿಮಗೆ ರಿಲೀಫ್ ಅನ್ನೋದು ಸಿಗುತ್ತೆ. ಈ ಥರ ಒಂದು ಮಣ್ಣಿನ ಬೌಲ್ ಬೇಕಾಗುತ್ತೆ ನಿಮಗೆ. ಯಾವ ಥರ ಆದರೂ ಪರವಾಗಿಲ್ಲ, ಅಗಲಾದರೂ ಪರವಾಗಿಲ್ಲ, ಈ ಥರ ಆದರೂ ಪರವಾಗಿಲ್ಲ, ಸರಿನಾ? ಒಂದು ಮಣ್ಣಿನ ಬೌಲ್ ಬರುತ್ತೆ, ಇದೇನೋ ಒಂದು ಫೈವ್ ಟೆನ್ ರುಪೀಸಲ್ಲಿ ನಿಮಗೆ ಸಿಗುತ್ತೆ. ಈ ಥರ ಒಂದು ಮಣ್ಣಿಂದೇ ಬೇಕಾಗಿರೋದು, ಇನ್ಯಾವುದು ಬೇಡ, ಮಣ್ಣಿಂದೇ ಬೇಕಾಗಿರೋದು. ಮಣ್ಣಿಂದೇ ತೊಗೊಳ್ಳಿ, ಸ್ವಲ್ಪ ದೊಡ್ಡದೇ ತಗೊಳ್ಳಿ, ನಾನು ಸ್ವಲ್ಪ ಚಿಕ್ಕದಿದೆ ನನ್ನ ಹತ್ರ. ನೀವು ಬೇಕು ಅಂದರೆ ಒಂದು ದೊಡ್ಡದು ಮಣ್ಣಿನ ಬೌಲ್ ತೊಗೊಳ್ಳಿ. ಅದಾದಮೇಲೆ ಉಪ್ಪು ಬಂದು ಹೊಸದೇ ತೊಗೋಬೇಕಾಗುತ್ತೆ, ಮನೇಲಿರೋದು ತೊಗೋಬೇಡಿ. ಹೊಸ ಉಪ್ಪಿನ ಪ್ಯಾಕಿನೇ ಪ್ಯಾಕೆಟೇ ಒಂದು ತೊಗೋಬೇಕಾಗುತ್ತೆ. ಇದಕ್ಕೋಸ್ಕರ ಉಪ್ಪಿಂದು ಹೊಸ ಪ್ಯಾಕೆಟ್ ತೊಗೊಳ್ಳಿ. ನಂತರ ನೋಡಿ, ಉಪ್ಪು ಬಂದು ಈ ಥರ ಕಲ್ಲುಪ್ಪೇ ತೊಗೋಬೇಕಾಗುತ್ತೆ. ಪುಡಿ ಉಪ್ಪು ತೊಗೋಬೋದಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ, ಪುಡಿ ಉಪ್ಪು ತೊಗೋಬಾರ್ದು, ಈ ಥರ ಕಲ್ಲುಪ್ಪೇ ತೊಗೋಬೇಕಾಗುತ್ತೆ ನೀವು. ಓಕೆ, ಈ ಉಪ್ಪನ್ನ ಏನು ಮಾಡಬೇಕು ಅಂತ ಹೇಳಿದ್ರೆ ನೋಡಿ, ಒಂದು ಕೈ ಹಿಡಿಯಷ್ಟು ತೊಗೊಳ್ಳಿ, ಎಷ್ಟು ಕೈ ಹಿಡಿಯಷ್ಟು ತೊಗೊಳ್ಳಿ. ಇದು ಬಂದು ಮನೆಯಿಂದ ಬಾಗಿಲು ನಿಂತ್ಕೊಂಡು ನೀವು, ಸರಿನಾ, ಮನೆಯಿಂದ ಬಾಗಿಲು ಹೊರಗಡೆ ನಿಂತ್ಕೊಂಡು ನೀವು ನಿಮ್ಮ ಕಷ್ಟ ಬೇಗ ತೀರೋಗಬೇಕು, ನಿಮ್ಮ ಸಾಲ ಏನಿದೆ ಅದು ಬೇಗ ತೀರಬೇಕು ಅನ್ನೋದನ್ನ ನೀವು ಏನು ನಿಮ್ಮ ಮನಸ್ಸಲ್ಲಿ ಏನು ನೋವಿದೆ ಅದನ್ನು ನೀವು ಬೇಡ್ಕೊಳ್ಳಿ. ಕೈಯಲ್ಲಿ ಈ ಥರ ಅಂಗೈಯಲ್ಲಿ ಉಪ್ಪನ್ನು ಇಟ್ಕೊಂಡು ಬೇಡ್ಕೊಳ್ಳಿ. ಬೇಡ್ಕೊಂಡು ಒಂದು ಐದು ನಿಮಿಷ ನಿಮ್ಮ ಕಷ್ಟಗಳೇನಿದೆ ಅದನ್ನು ಬೇಡ್ಕೊಳ್ಳಿ. ಮತ್ತು ನಿಮ್ಮ ಸಾಲ ಎಲ್ಲ ಏನಿದೆ ಅದನ್ನು ಕೂಡ ಬೇಡ್ಕೊಳ್ಳಿ. ಇಷ್ಟು ಸಾಲ ಇದೆ, ಇಷ್ಟು ಬೇಗ ತೀರಬೇಕು, ನಿಮ್ಮ ಮನಸ್ಸಲ್ಲಿ ಏನೆಲ್ಲ ಕಷ್ಟ ಇದೆ ಅದನ್ನೆಲ್ಲ ಹೇಳ್ಕೊಳ್ಳಿ. ಹೇಳ್ಕೊಂಡು ಏನು ಮಾಡಿ ಅಂದರೆ ಹೊರಗಡೆನೆ ಬಾಗ್ಲ ಹತ್ರನೇ ನೀವು ಇದು ಮಣ್ಣಿಂದು ಬೌಲ್ನ ಇಟ್ಟಿರ್ತೀರಲ್ಲ, ಆ ಬೌಲಿಗೆ ಹಾಕ್ಕೊಳ್ಳಿ. ಎಷ್ಟು ವಾರ? ಮೂರು ವಾರ. ಮೂರು ವಾರ ಮಾಡಬೇಕಾಗುತ್ತೆ, ಸರಿನಾ? ಮೂರು ವಾರ ನೀವು ಬಂದು ಇದು ಶನಿವಾರ ಅಥವಾ ಮಂಗಳವಾರ ಇದನ್ನು ಮಾಡಿಕೊಡಿ. ಮತ್ತು ಇನ್ನೊಂದು ವಾರ ಬಂದು ಅದೇ ಸೇಮ್ ಮೆಥಡ್, ಸೇಮ್ ಮೆಥಡನ್ನೇ ಉಪಯೋಗಿಸಿ ಮತ್ತೆ ನೀವು ಯಾವ ವಾರ ಮಾಡ್ತೀರಾ ಅದೇ ವಾರ ಮಾಡಬೇಕಾಗುತ್ತೆ. ಶನಿವಾರ ಅಥವಾ ನೀವು ಬಂದು ಮಂಗಳವಾರನೂ ಕೂಡ ಮಾಡ್ಬೋದು. ಎರಡು ವಾರದಲ್ಲಿ ಎರಡು ವಾರನೂ ಮಾಡ್ತೀನಿ ಅಂದರೆ ಓಕೆ. ಬಟ್ ನಿಮಗೆ ಬೇಗ ಆಗಬೇಕು ಅಂದರೆ ಆ ಥರ ಮಾಡಿ, ಇಲ್ಲ ಪರವಾಗಿಲ್ಲ ವಾರಕ್ಕೊಂದ್ಸತಿನೇ ಮಾಡ್ತೀನಿ ಅಂದರೆ ಅದನ್ನು ಕೂಡ ಮಾಡ್ಬೋದು. ಶನಿವಾರ ಮತ್ತು ಮಂಗಳವಾರ ಇದನ್ನು ಮಾಡಿ. ಮತ್ತು ನೀವು ಏನೆಲ್ಲ ಕೇಳ್ಕೋಬೇಕು ಅದನ್ನೆಲ್ಲ ಕೇಳ್ಕೊಳ್ಳಿ. ಕೇಳ್ಕೊಂಡು ನಂತರ ಮತ್ತೆ ಅದ್ರ ಮೇಲೆ ಮತ್ತೆ ಉಪ್ಪನ್ನು ಹಾಕಿ, ಆ ಉಪ್ಪನ್ನು ಅಲ್ಲೇ ಇಡಬೇಕಾಗುತ್ತೆ ಬಾಗ್ಲ ಹತ್ರನೇ, ಒಂದು ಸೈಡಲ್ಲಿ ಬಾಗ್ಲ ಹತ್ರನೇ ಇಟ್ಟು ಬಿಟ್ಬಿಡಿ, ಅದ್ರ ಮೇಲೆ ಮುಚ್ಚಿಬಿಟ್ಟು, ಸರಿನಾ? ಮತ್ತು ಇನ್ನೊಂದು ವಾರನೂ ಕೂಡ ಅದೇ ರೀತಿ ಸೇಮ್ ಅದೇ ರೀತಿ ಸೇಮ್ ಉಪ್ಪನ್ನು ಕೂಡ ತೊಗೊಂಡು ನಿಮ್ಮ ಕಷ್ಟಗಳೇನಿದೆ, ನಿಮ್ಮ ಸಾಲ ಎಷ್ಟಿದೆ ಅದನ್ನೆಲ್ಲ ನೀವು ಮೂರು ವಾರನೂ ಮಾಡ್ಕೊಂಡು ಬನ್ನಿ. ಸ್ವಲ್ಪ ಜನಕ್ಕೆ ಬಂದು ಒಂದೇ ವಾರಕ್ಕೆ ನಿಮಗೆ ರಿಸಲ್ಟ್ ಅನ್ನೋದು ಸಿಕ್ಬಿಡುತ್ತೆ. ಅಂದರೆ ಕ್ಲೂ, ಸಾಲ ತೀರ್ತಾ ಇದೆ, ಒಂದು ಸ್ವಲ್ಪ ಸಾಲ ತೀರಿದೆ, ಒಂದು ಹತ್ತು ಭಾಗ ಸಾಲ ತೀರಿದೆ, ಆ ಥರ ರಿಸಲ್ಟ್ ಅನ್ನೋದು ಒಂದು ವಾರ ಎರಡು ವಾರಲ್ಲೇ ನಿಮಗೆ ಗೊತ್ತಾಗ್ತಾ ಬರ್ತಾ ಇರುತ್ತೆ. ಕೆಲವರಿಗೆ ಮೂರು ವಾರ ಆದಮೇಲೆ ಸಾಲ ಅನ್ನೋದು ನಿಮಗೆ ಕ್ಲೂ ಅನ್ನೋದು ಬರುತ್ತೆ. ಒಟ್ಟಿಗೆ ಇವಾಗ ಇಪ್ಪತ್ತು ಲಕ್ಷ ಇದೆ, ಮೂವತ್ತು ಲಕ್ಷ ಇದೆ, ಒಟ್ಟಿಗೆ ತೀರುತ್ತೆ ಅಂದರೆ ಅದು ಏನೋ ಒಬ್ಬರು ಒಬ್ರಿಗೆ ನೂರಲ್ಲಿ ಒಬ್ರಿಗೆ ಆಗಬಹುದು ಒಟ್ಟಿಗೆ ಅಂತ. ಆದರೆ ಸ್ವಲ್ಪ ಸ್ವಲ್ಪನಾದರೂ ತೀರ್ತಾ ಬರುತ್ತೆ. ಇಲ್ಲಾಂದರೆ ಅದ್ರಿಗೆ ಸೊಲ್ಯೂಷನ್ ಏನು ಅನ್ನೋದು ಕೂಡ ಗೊತ್ತಾಗುತ್ತೆ. ಯಾವ ಮೂಲಕನಾದರೂ ನಿಮಗೆ ಆ ಸೊಲ್ಯೂಷನ್ ಏನು, ಸಾಲ ಹೇಗೆ ತೀರಬೇಕು, ಹೇಗೆ ತೀರುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತಾ ಬರುತ್ತೆ. ಅದನ್ನು ಹೀಗೆ ಹೇಳಿ ಅಂತ ಹೇಳಿದ್ರು, ಹಾಗಾಗಿ ಹೇಳ್ತಾ ಇದ್ದೀನಿ ನಾನು. ಮತ್ತು ಮೂರು ದಿನ ಆಯ್ತಲ್ವ, ಮೂರು ದಿನ ಆಯಿತು. ಇದನ್ನು ತೊಗೊಂಡೋಗಿ ನೀವು ಮೂರು ವಾರ ಆಯ್ತಲ್ಲ, ತೊಗೊಂಡೋಗಿ ನೀವು ನೀರಿಗೆ ಹಾಕಬೇಕಾಗುತ್ತೆ. ಎಲ್ಲಾದರೂ ನೀರು, ಹರಿಯೋ ನೀರು, ಕೆರೆ ಮತ್ತು ನದಿಗಳು ಆ ಥರ ಎಲ್ಲಾದರೂ ಹಾಕ್ಬೋದು. ನದಿ ಎಲ್ಲಾದರೂ ಸಿಕ್ಕಿಲ್ಲ ಅಂದರೆ ಆಲ್ಮೋಸ್ಟ್ ಕೆರೆಗಾದರೂ ಹಾಕಬೇಕಾಗುತ್ತೆ. ಹರಿಯೋ ನೀರಿಗೆ ಹಾಕಿದ್ರೆ ಬೆಸ್ಟ್, ಸರಿನಾ? ಹರಿಯೋ ನೀರಿಗೆ ಹಾಕಿದ್ರೆ ಬೆಸ್ಟ್. ಈ ಕೆರೆಗಳಲ್ಲೂ ಕೂಡ ಅದು ಹರ್ಕೊಂಡು ಹೋಗುತ್ತಲ್ಲ ನೀರು, ಆ ಥರ ಜಾಗ ಇದ್ದರೆ ಬೆಸ್ಟು, ಸರಿನಾ? ಆ ಥರ ಜಾಗಕ್ಕೆ ನೀವು ಇದನ್ನು ಮೂರು ವಾರ ಮಾಡಿದಾದಮೇಲೆ ಇದು ಬೌಲ್ ಏನಿದೆ, ಮಣ್ಣಿಂದು ಬೌಲ್ ಸಮೇತನೇ ಅದನ್ನು ಹಾಕಬೇಕಾಗುತ್ತೆ. ಮೇಲೆ ಒಂದು ಏನಾದರೂ ವೈಟ್ ಕಲರ್ ಬಟ್ಟೆ ಇಲ್ಲ ರೆಡ್ ಕಲರ್ ಬಟ್ಟೆನ ಕಟ್ಟಿಬಿಟ್ಟು ನೀವು ತೊಗೊಂಡೋಗಿ ಮೂರು ವಾರ ಆದಮೇಲೆ ಈ ಉಪ್ಪಿನ ಋಣ ಮುಗೀತು ನನಗೆ, ನನ್ನ ಸಾಲ ಎಲ್ಲ ತೀರಬೇಕು ಅಂದ್ಕೊಂಡು ನೀವು ನೆನೆಸ್ಕೊಂಡು ತೊಗೊಂಡೋಗಿ ಆ ಉಪ್ಪನ್ನು ಹಾಕಬೇಕಾಗುತ್ತೆ. ಆವಾಗ ನಿಮಗೆ ಏನೇ ಒಂದು ಉಪ್ಪಿನ ಋಣ ಇದ್ದರೂ ಕೂಡ ಅದು ಆದಷ್ಟು ಬೇಗ ಕಡಿಮೆ ಆಗುತ್ತೆ. ತುಂಬ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತಂತೆ ನಿಮಗೆ, ಸರಿನಾ? ಇದನ್ನು ಮಾಡಿ. ಯಾಕೆಂದರೆ ನನ್ನ ವೀವರ್ಸ್ ತುಂಬ ಕಷ್ಟದಲ್ಲಿದ್ದಾರೆ. ಯಾಕೆಂದರೆ ನನಗೆ ಸ್ಪೆಷಲಿ ಬಂದು ಫೋನ್ ಮಾಡಿ ಕಾಲ್ ಮಾಡಿ ಅವರು ಹತ್ತು ನೀವು ನನ್ನ ಅಕ್ಕನ ಥರ ತಂಗಿ ಥರ ಅಂತ ಹೇಳಿ ನನ್ನ ಜೊತೆ ಶೇರ್ ಮಾಡ್ಕೋತಾರಲ್ಲ, ಆವಾಗ ನನಗೆ ತುಂಬ ಬೇಜಾರಾಗುತ್ತೆ. ನಾನು ಸರ್ಚ್ ಮಾಡ್ತಾ ಇರ್ತೀನಿ, ಏನೆಲ್ಲ ಮಾಡ್ಬೋದು, ಏನೆಲ್ಲ ನಿಜ ಇದೆ, ಏನೆಲ್ಲ ಸುಳ್ಳು ಮತ್ತು ಫೇಕು ವೀಡಿಯೋಸ್ನೆಲ್ಲ ತೋರಿಸ್ತಾ ಇರ್ತಾರಲ್ಲ, ಅದೆಲ್ಲ ಏನಿದೆ ಅನ್ನೋದು ಸರ್ಚ್ ಮಾಡ್ತೀನಿ. ನಾನು ಅದೆಲ್ಲ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಗೊತ್ತಲ್ವ, ವೀಡಿಯೋಗಳಲ್ಲಿ ತೋರಿಸೋದು ಎಲ್ಲನೂ ಕೂಡ ಸತ್ಯ ಇರಲ್ಲ. ಹಾಗಾಗಿ ಇದು ಸಕ್ಸಸ್ ಆಗಿರೋದು, ಅದಕ್ಕೋಸ್ಕರ ಅವಳು ಮಾಡಿ ಸಕ್ಸಸ್ ಆಗಿರೋದಕ್ಕೆ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೀವು ಕೂಡ ಯಾರಿಗೆಲ್ಲ ಸಾಲದ ಸಮಸ್ಯೆಗಳಿದ್ದರೆ ಇದನ್ನು ಮಾಡಿ ನೋಡಿ, ಖಂಡಿತ ಒಳ್ಳೆಯದಾಗುತ್ತೆ. ನಿಮ್ಮಿಷ್ಟ ಅದು, ಆದರೆ ನಂಬಿಕೆ ಇಡಬೇಕು. ಏನೇ ಒಂದು ಇವಾಗ ನಾನು ಏನೋ ಒಂದು ಚಿಕ್ಕದು ಒಂದು ರೂಪಾಯಿ ಪದಾರ್ಥ ತೊಗೋತೀನಿ ಅಂದರೂ ಅದರಿಂದ ಏನಾದರೂ ಯೂಸ್ ಆಗುತ್ತೆ ಅಂತ ನಂಬಿಕೆ ಇಟ್ಟು ಕಾನ್ಫಿಡೆಂಟಿಂದ ಮಾಡಬೇಕಾಗುತ್ತೆ, ಅದು ತೊಗೋಬೇಕಾಗುತ್ತೆ. ಹಾಗಾಗಿ ಏನೇ ಒಂದು ಕೆಲಸ ಮಾಡಿದ್ರೂ ಮನಸ್ಫೂರ್ತಿಯಾಗಿ ನಂಬಿಕೆ ಇಟ್ಟು ಅದು ಹಾಗೇ ಆಗುತ್ತೆ ಅಂತ ನೀವು ಮಾಡಿದ್ರೆ ಖಂಡಿತ ಎಲ್ಲನೂ ಕೂಡ ಒಳ್ಳೆಯದಾಗುತ್ತೆ. ಅಯ್ಯೋ ಇದರಿಂದನೂ ಆಗುತ್ತೋ ಆಗೋಲ್ವೋ, ಏನೋ ಅವ್ರು ಹೇಳಿದ್ರಲ್ಲ ಮಾಡಿಬಿಡೋದ ಮಾಡಿಬಿಡೋದ ಅಂತ ಮನಸ್ಸಲ್ಲಿ ಕೊರಗ್ತಾ ಕೊರಗ್ತಾ ಮಾಡಿದ್ರೆ ಖಂಡಿತ ಏನು ಕೆಲಸ ಕೂಡ ಆಗಲ್ಲ. ಹಾಗೆಯೇ ನನ್ನ ಹತ್ರ ಸ್ಫಟಿಕ ತೊಗೊಳ್ಳೋರು ಕೂಡ ಅದನ್ನೇ ನಾನು ಹೇಳೋದು, ಯಾಕೆಂದರೆ ಇದರಿಂದ ಖಂಡಿತ ಆಗೇ ಆಗುತ್ತೆ. ಇದರಿಂದ ತುಂಬ ಜನಕ್ಕೆ ಆಲ್ರೆಡಿ ನಾನು ತೋರಿಸಿದ್ದೀನಿ, ನಿಮಗೆ ಲೈವ್ ಆಗಿ ತೋರಿಸಿದ್ದೀನಿ, ತುಂಬ ಜನಕ್ಕೆ ಆಗುತ್ತೆ, ಒಳ್ಳೆಯದಾಗಿದೆ, ಅವ್ರ ಒಪಿನಿಯನ್ ಕೂಡ ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ ತೋರಿಸಿದ್ದೀನಿ ಕೂಡ. ಇನ್ನೂ ತುಂಬ ಇದೆ, ಬಟ್ ದಿನಾನೂ ತೋರ್ಸೋಕ್ಕೆ ಅದನ್ನೇ ತೋರ್ಸೋಕ್ಕಾಗಲ್ಲ, ತುಂಬ ಲೇಟಾಗಿ ಹೋಗುತ್ತೆ. ಹಾಗಾಗಿ ನನಗೆ ಟೈಮ್ ಸಿಕ್ಕಿದಾಗೆಲ್ಲ ಒಂದು ಎರಡು ಅವರು ಹೇಳಿದ್ದ ಮೆಸೇಜ್ಗಳು, ಅವ್ರ ಒಪಿನಿಯನ್ಗಳೇನಿದೆ ಅದನ್ನೆಲ್ಲ ನಾನು ತೋರಿಸ್ತಾ ಬರ್ತಿದ್ವಿ. ನಂಬಿಕೆ ಇರೋರು ಮಾತ್ರ ತೊಗೊಳ್ಳಿ, ನಂಬಿಕೆ ಇರೋರ್ಗೆ ಮಾತ್ರ ಆಗೋದು ಅದು ಸಕ್ಸಸ್, ಅದನ್ನು ಮಾತ್ರ ನಾನು ಹೇಳ್ತೀನಿ. ಅದಾದಮೇಲೆ ನಾನು ಏನು ಮಾಡಬೇಕು ಏಳು ದಿನ ಸ್ಫಟಿಕ ಕಟ್ಟಿದ ಮೇಲೆ ಅಂತ ಅದನ್ನು ಕೂಡ ತುಂಬ ಜನಕ್ಕೆ ಹೇಳ್ಕೊಡ್ತಾ ಇದ್ದೀನಿ ಕೇಳಿದವ್ರಿಗೆಲ್ಲ. ಅಷ್ಟೇ, ಇದನ್ನು ಬಿಟ್ಟು ನಾನು ಇನ್ನೇನು ಕೂಡ ಹೇಳೋಕ್ಕಾಗಲ್ಲ, ಯಾಕೆಂದರೆ ಅವ್ರವ್ರ ನಂಬಿಕೆ ಅವ್ರವ್ರಿಗೆ ಸೇರ್ಪಡಿದ್ದು. ಅದನ್ನು ಬಿಟ್ಟು ನಾವು ಒತ್ತಾಯ ಯಾರಿಗೂ ಕೂಡ ಮಾಡೋಕ್ಕಾಗಲ್ಲ. ಏನೇ ಒಂದು ಮಾಡಿ ಒತ್ತಾಯದಿಂದ ಮಾಡಲೇಬೇಕು, ನೀವು ಮಾಡಲೇಬೇಕು ಅಂತ ನಾವು ಒತ್ತಾಯದಿಂದ ಮಾಡೋಕ್ಕಾಗಲ್ಲ. ಅವರು ಮನಸ್ಫೂರ್ತಿಯಾಗಿ ನಂಬಿ ಮಾಡಿದ್ರೆ ಮಾತ್ರ ಅದು ಒಳ್ಳೆಯದಾಗೋದು. ಅಷ್ಟೇ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Take care, bye bye. ಮತ್ತು ಯಾರೆಲ್ಲ ಸ್ಫಟಿಕ ನನ್ನ ಹತ್ರ ತೊಗೋತಿದ್ದೀರಾ, ಸೆಕೆಂಡ್ ಸತಿ ಮೂರನೇ ಸತಿ ಯಾರೆಲ್ಲ ತೊಗೋತಾ ಇದ್ದೀರಾ, ಅವರು ಒಂದು ಸತಿ ತೊಗೊಂಡಾದ್ಮೇಲೆ ಮತ್ತೆ ಮತ್ತೆ ಯಾರು ತೊಗೋತಾ ಇದ್ದೀರಾ, ಇಲ್ಲ ಬೇರೆ ಯಾರಿಗಾದರೂ ಕೊಡಿಸ್ತಾ ಇದ್ದೀರಾ, ಸರಿ ಇವಾಗ ನೀವು ತೊಗೊಂಡಿದ್ದೀರಾ ಬೇರೆ ಯಾರಿಗಾದರೂ ಕೊಡಿಸ್ತಾ ಇದ್ದೀರಾ ಅನ್ನೋರು ನನ್ನ ಜೊತೆ ಹೇಳಿ, ಅವ್ರಿಗೆ ನಾನು ಎಕ್ಸ್ಟ್ರಾ ಸ್ಫಟಿಕ ಪೌಡರ್ನ ಕೂಡ ಕೊಟ್ಟು ಕಳಿಸ್ತಾ ಇದ್ದೀನಿ. ಟೇಕ್ ಕೇರ್, ಬಾಯ್ ಬಾಯ್ ಎಲ್ಲರಿಗೂ.